ಕಾರ್ಕಳದಲ್ಲಿ ಯುವತಿಯ ಅತ್ಯಾಚಾರ ಪ್ರಕರಣಕ್ಕೆ ಮತ್ತೊಂದು ಮಹತ್ತರ ಸಾಕ್ಷಿ ಪೊಲೀಸರು ಕಲೆ ಹಾಕಿರುವುದರ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಸಂತ್ರಸ್ತ ಯುವತಿಯ ಬ್ಲಡ್ ರಿಪೋರ್ಟ್ ಪೊಲೀಸರ ಕೈ ಸೇರಿದ್ದು, ರಕ್ತದಲ್ಲಿ ಮಾದಕ ವಸ್ತುಗಳು ಇರುವ ಬಗ್ಗೆ ಪಾಸಿಟಿವ್ ವರದಿ ಹೊರಬಿದ್ದಿದೆ. ಪ್ರಥಮ ಆರೋಪಿ ಅಲ್ತಾಫ್ ಮತ್ತು ಎರಡನೇ ಆರೋಪಿ ರಿಚರ್ಡ್ ಬ್ಲಡ್ ರಿಪೋರ್ಟ್ ನೆಗೆಟಿವ್ ಬಂದಿದ್ದು, ಕಾರಿನಲ್ಲಿ ಪತ್ತೆಯಾದ ಡ್ರಗ್ಸ್ ಬಗ್ಗೆ ಅಲ್ತಾಫ್ನ ವಿಚಾರಣೆ ನಡೆಸಿದಾಗ ಡ್ರಗ್ಸ್ ನೀಡಿರುವ ಬಗ್ಗೆ ಪೊಲೀಸರಲ್ಲಿ ಒಪ್ಪಿಕೊಂಡಿರುವುದರ ಬಗ್ಗೆ ವರದಿಯಾಗಿದೆ.
ಕಾರ್ಕಳದ್ದು ಅತ್ಯಾಚಾರ ಪ್ರಕರಣ ಸಂಬಂಧಿಸಿದಂತೆ ಹುಡುಗಿ ಇದು ಬ್ಲಡ್ ಟೆಸ್ಟ್ ಅದಕ್ಕೆ ಅದರಲ್ಲಿ ಮಾದಕ ದ್ರವ್ಯ ಇದೆಯೇ ಎಂದು ಪಾಸಿಟಿವ್ ಆಗಿ ರಿಸಲ್ಟ್ ಬಂದಿದೆ. ಅಕ್ಯೂಸ್ಡ್ ನಂಬರ್ ಒಂದು ಪ್ರಥಮ ಆರೋಪಿಯಾದ ಅಲ್ತಾಫ್ ಒಂದು ಬ್ಲಡ್ ಟೆಸ್ಟು ನೆಗೆಟಿವ್ ಎಂದು ಬಂದಿದೆ. ಮತ್ತು ಬಿಯರ್ ಬಾಟಲ್ ತಂದು ಕೊಟ್ಟಿರುವ ಎಂದು ಹೇಳುವ ಎ ಟು ಆರೋಪಿ ಝೇವಿಯರ್ ರಿಚರ್ಡು ಅವನದು ಬ್ಲಡ್ ಟೆಸ್ಟ್ನಲ್ಲಿ ಮಾದಕ ದ್ರವ್ಯ ಇಲ್ಲ ಎಂದು ಬಂದಿದೆ. ಇದರ ಸಲುವಾಗಿ ವಿಕ್ಟಿಮ್ ಬ್ಲಡ್ ಟೆಸ್ಟ್ನಲ್ಲಿ ಡ್ರಗ್ ಪಾಸಿಟಿವ್ ಬಂದಿದೆಯೇ ಎಂದು, ಮಾದಕ ದ್ರವ್ಯ ಪಾಸಿಟಿವ್ ಬಂದಿದೆಯೇ ಎಂದು ನಿನ್ನೆ ಎ ಒನ್ನನ್ನು ನಾಲ್ಕು ದಿವಸ ಆರೋಪಿ ಕಸ್ಟಡಿಗೆ ತಗೊಂಡು ಎನ್ಕ್ವೈರಿ ಮಾಡಿದ್ದಾಗ ಅವನು ಗಾಡಿನಲ್ಲಿ ಇದ್ದ ಒಂದು ಪುಡಿಯನ್ನು ತೋರಿಸಿ ಇದನ್ನೇ ಹುಡುಗಿ ತಗೊಂಡಿದ್ದು ಎಂದು ತೋರಿಸಿದ್ದಾನೆ. ಈ ಪುಡಿಯನ್ನು ನಾವು ಈಗ ಎಫ್ ಎಸ್ ಎಲ್ಗೆ ಕಳಿಸಿ ಅದು ಯಾವ ಡ್ರಗ್ ಎಂದು ವೆರಿಫೈ ಮಾಡ್ತೀವಿ, ಮತ್ತು ಇದೇ ಡ್ರಗ್ಗನ್ನು ಹುಡುಗಿಗೆ ತಗೊಂಡಿದ್ದ ಡ್ರಗ್ಗ ಎಂದು ಕಂಪ್ಯಾರಿಸನ್ಗೆ ಕಳಿಸ್ತೀವಿ. ಇದರ ಸಲುವಾಗಿ ಕಾರ್ಕಳ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಸೆಪರೇಟ್ ಪ್ರಕರಣ ಒಂದು ದಾಖಲಾಗಿದೆ. ಈ ಡ್ರಗ್ಗನ್ನು ಎಲ್ಲಿ ತಗೊಂಡಿದ್ದಾರೆ ಮತ್ತು ಡ್ರಗ್ ಎಲ್ಲಿಂದ ಬಂದಿದೆ ಎಂಬುದು ಬಗ್ಗೆ crime number one forty six bar twenty twenty four under section N D P S act eight C ಮತ್ತು ಟ್ವೆಂಟಿ ಟು ಬಿ ಮತ್ತು ಬಿ ಎನ್ ಎಸ್ ಕಾಯ್ದೆ ತ್ರೀ ಸಬ್ ಕ್ಲಾಸ್ ಫೈವ್ನಲ್ಲಿ ಈ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಮುಂದೆ ಈ ಡ್ರಗ್ ಎಲ್ಲಿಂದ ಬಂದಿದೆ ಎಂಬುದು ಬಗ್ಗೆ ಕಂಬಿ ಡೀಟೇಲ್ ಎನ್ಕ್ವೈರಿಯನ್ನು ಕಂಡಕ್ಟ್ ಮಾಡಿ ಆದಷ್ಟು ಬೇಗನೆ ಈ ಕೇಸನ್ನು ಪತ್ತೆ ಮಾಡಲಿಕ್ಕೆ ನಮ್ಮ ಪ್ರಯತ್ನಗಳಿರ್ತದೆ. ಮತ್ತು ಈಗಾಗಲೇ ಹುಡುಗಿಯದು ಸ್ಥಿತಿ ಅವರು ಜಡ್ಜ್ ಮುಂದೆ ಹೇಳಿಕೆ ಕೊಡೋದು ಇನ್ನು ಪೆಂಡಿಂಗ್ ಇದೆಯೇ. ಅವರು ಬಹುಶಃ ನಾಳೆ ಅಥವಾ ನಾಡಿದರಲ್ಲಿ ಅವರು ಮೆಡಿಕಲಿ ಫಿಟ್ ಆದ ಮೇಲೆ ಅವರನ್ನು ನ್ಯಾಯಾಂಗದ ಮುಂದೆ ಪ್ರೊಡ್ಯೂಸ್ ಮಾಡಿ ಅವ್ರದ್ದು ಹೇಳಿಕೆಯನ್ನು ತಗೊಂಡು ಆದಷ್ಟು ಬೇಗನೆ ಆ ಅತ್ಯಾಚಾರ ಕೇಸನ್ನು ಆದಷ್ಟು ಬೇಗನೆ ತನಿಖೆಯನ್ನು ಮುಕ್ತಾಯ ಮಾಡಲು ಪ್ರಯತ್ನ ಮಾಡ್ತೀವಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.